ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ಕ್ರಾಂತಿಕಾರಿ ಬ್ರಿಗೇಡ್ ಸ್ಥಾಪನೆ ಮಾಡಲಾಗಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಹೇಳಿದರು. ವಿಜಯಪುರ ನಗರದ ಕಾಳಿದಾಸ ಶಾಲೆಯಲ್ಲಿ ಇಂದು ಕ್ರಾಂತಿಕಾರಿ ಬ್ರಿಗೇಡ್ ಪೋಸ್ಟರ್ಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಹಿಂದೂಗಳ ರಕ್ಷಣೆ ಮತ್ತು ಹಿಂದೂಗಳ ಒಗ್ಗಟ್ಟಿಗಾಗಿ ಕ್ರಾಂತಿಕಾರಿ ಬ್ರಿಗೇಡ್ ಸ್ಥಾಪನೆ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಕುರುಬ ಸಮಾಜದ ಗುರುಗಳು, ಪೂಜಾರಿಗಳು, ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಹಾಗೂ ಹಾಗೂ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಪೂಜ್ಯರೇ ಹಾಗೂ ನನ್ನ ಆತ್ಮೀಯರೇ ಹಾಗೂ ಬಂಧು ಮಿತ್ರರೇ, ಈ ಬಸವನ ಬಾಗೇವಾಡಿಯಲ್ಲಿ ನಡೆಯುವುದರಿಂದ ಹೆಚ್ಚು ಜವಾಬ್ದಾರಿ ಬಸವನ ಬಾಗೇವಾಡಿ ತಾಲೂಕಿನವ್ರದ್ದೇ ಇರುತ್ತದೆ. ಆದ ಕಾರಣ ಇಲ್ಲಿ ಬಸವನ ಬಾಗೇವಾಡಿಯಿಂದ ಬಂದಂತ ಹಿರಿಯರು ಮಾಡಿಕೊಂಡು ಎಲ್ಲರೂ ಅಧ್ಯಕ್ಷರೇ, ಎಲ್ಲರೂ ಪ್ರಧಾನ ಕಾರ್ಯದರ್ಶಿಗಳೇ ಆಗಬೇಕು. ಯಾಕಂದ್ರೆ ಅವ್ರದೇ ಅವರು ಹೇಳ್ಯಾರ, ಅವರೇ ಮಾಡುವಂತ ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ ಜವಾಬ್ದಾರಿ ಬಸವನ ಬಾಗೇವಾಡಿಗೆ ಇದೆ. ಅದಕ್ಕಾಗಿ ನಮ್ಮ ಶ್ರಮವನ್ನು ಕೂಡಿಸಿಕೊಂಡು ಎಲ್ಲಾ ಹಿರಿಯರನ್ನು ಕೂಡಿಸಿ ಇನ್ನ ಹೆಚ್ಚಿನ ಆ, ಜನ ಕೊಡ್ಬೇಕು ನಮ್ಗೆ. ಯಾಕಂದ್ರ ನಮ್ಮಲ್ಲಿ ಕಾರ್ಯಕ್ರಮ ಇರುವುದರಿಂದ ನಮ್ಗೆ ಹೆಚ್ಚು ಜವಾಬ್ದಾರಿ ಇರ್ತಾವು ಮತ್ತು ಖರ್ಚು ಹೆಚ್ಚಿಗೆ ಇರ್ತದ ನಮ್ದು.
ಆಯ್ತಾಯ್ತು. ಜನ ಜನ
ಯಾಕಂದ್ರ ಒಂದೇ
ಅಧ್ಯಕ್ಷರಲ್ಲಿ.
ಬೇಕಾದ್ರೆ
ಅರ್ಥ ಆಯ್ತು ನಮಗೆ, ನಾವು ಕೊಡ್ತೀವಿ, ಮುಂದುವರಿರಿ.
ಅಲ್ರಿ, ಸ್ವಾಮೀಜಿಗಳು ಹೋಗ್ಬೇಕಾದ್ರ ಅವ್ರಿಗೆ ಟ್ಯಾಂಕರ್ಗಳ ವ್ಯವಸ್ಥೆ ಮಾಡ್ಬೇಕು ನಾವು. ಯಾಕಂದ್ರೆ.
ಟ್ರ್ಯಾಕ್ಟರ್.
ಮಾಡೋಣ ಮಾಡೋಣ, ಅದೆಲ್ಲ ಮಾಡ್ತೈತೆ.
ನನ್ನ ಜೀವನದಲ್ಲಿ ರಾಜಕಾರಣದ ಜೊತೆಗೇನೆ ಯಾವಾಗಲೂ ಸಾಧು ಸಂತರ ಜೊತೆಗೆ ನಾನಿರೋನು. ಇವತ್ತಲ್ಲ, ಈಗ ನೂರ ಒಂಬತ್ತು ಕೋಟಿ ರೂಪಾಯಿ ಪ್ರಾರಂಭದಲ್ಲಿ ಎಲ್ಲ ಸಾಧು ಸಂತರಿಗೆ ಕೊಡಬೇಕಾದ್ರೆ ಅದ್ರಲ್ಲಿ ಪ್ರಮುಖ ಪಾತ್ರ ನಂದೇ. ಸದಾನಂದ ಗೌಡರ ಹತ್ರ ಕೂತ್ಕೊಂಡು ಎಲ್ಲ ಸ್ವಾಮಿಗಳನ್ನು ಮಾತಾಡಿ ಏನೇನು ಬೇಕು ಅಂತ ಕೊಟ್ಟಿತ್ತು. ಮಾನ್ಯ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗಲೂ ಕೂಡ ನೂರ ಇಪ್ಪತ್ತೊಂಬತ್ತು ಕೋಟಿ ಹಣ ಕೊಟ್ಟಿತ್ತು. ಇದಕ್ಕೂ ರಾಜಕಾರಣಕ್ಕೂ ಏನೂ ಸಂಬಂಧ ಇಲ್ಲ. ರಾಜಕಾರಣವೇ ಬೇರೆ, ಈ ಕಾರ್ಮಿಕ ಧಾರ್ಮಿಕ ಚಟುವಟಿಕೆಗಳು ಬೇರೆ. ಯಾಕಂದರೆ ಇವತ್ತು ಹಿಂದೂ ಸಮಾಜಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಸಕಲ ಹಿಂದೂ ಸಮಾಜಕ್ಕೂ ಸಮಸ್ಯೆಗಳಿವೆ, ಬೇರೆ ಬೇರೆ ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನು ನೋಡೋದಕ್ಕೆ ಯಾರೂ ಇಲ್ಲ. ಉದಾಹರಣೆಗೆ ನಿನ್ನೆ ಒಂದು ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಸರ್ಕಾರ ಇರ್ಬೇಕಾದ್ರೆ ಪ್ರತಿ ಜಿಲ್ಲೆಗೂ ಒಂದು ಗೋಶಾಲೆ ಆರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹದಿನಾಲ್ಕು ಗೋಶಾಲೆ ನಾವು ಮಾಡಿದ್ವಿ. ಅಲ್ಲಿಂದ ಮುಂದೆ ಗೋಶಾಲೆಗಳು ಉಳಿದಂಥ ಗೋಶಾಲೆಗಳು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಮಾಡಲಿಲ್ಲ. ಮಾಡಲಿಲ್ಲ ಅಷ್ಟೇ ಅಲ್ಲ, ಆ ಇನ್ನು ಮುಂದೆ ಯಾವ ಗೋಶಾಲೆನೂ ಮಾಡಬಾರ್ದು ಅಂತ ತೀರ್ಮಾನ ತಗೊಂಡಿದ್ದಾರೆ.
ಇದು ಹಿಂದೂ ಧರ್ಮಕ್ಕೇ ದೊಡ್ಡ ಪೆಟ್ಟು, ಗೋಶಾಲೆಗಳು ಆರಂಭ ಆಗಬೇಕು ಅಂತ ಒಂದು ಉದಾಹರಣೆ ನಾನು ಕೊಟ್ಟಿದ್ದು. ಎರಡನೇದು, ಇದೆಲ್ಲ ನಾವು ನೋಡ್ತಾ ವಕ್ಫ್ ಪ್ರಾಪರ್ಟಿ ಬಗ್ಗೆ ನೋಡ್ತಾ ಇದ್ದೀವಿ. ಅನೇಕ ದೇವಸ್ಥಾನಗಳದ್ದು, ಮಠ ಮಂದಿರದುಗಳು ಜಾಗವನ್ನೇ ವಕ್ಫ್ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಧಾರ್ಮಿಕ ಚಟುವಟಿಕೆಗಳು ಆರಂಭ ಆಗೋದ್ರಿಂದ ಇಡೀ ಸಮಾಜವೇ ಜಾಗೃತಿ ಆಗುತ್ತೆ. ರಾಜಕಾರಣವೂ ಮಾಡ್ತೇನೆ ನಾನು, ಯಾವ ಕಾರಣಕ್ಕೂ ರಾಜಕಾರಣ ಬಿಡಲ್ಲ. ಆದರೆ ಜೊತೆಗೆ ಧಾರ್ಮಿಕ ಚಟುವಟಿಕೆಗಳನ್ನು ಮುಂದುವರಿಸ್ತೇನೆ.